ಇಟ್ಟಂಥ ವಿಷಯ ನಿಜಗುಣರ ಮಾತು, ನೀತಿ ಕ್ರಿಯಾಸ್ಥಳದ ವಿಷಯ. ಶಿವಕಾರಣ ಆಗಬೇಕೆ, ಜೀವನಿಗೆ ಬೋಧ ಆಗಬೇಕು. ಜೀವ ಚಲೋ ಪರಮಾತ್ಮ ಆಗಬೇಕೆ, ನೀತಿವಂತನಾಗಬೇಕು. ನೀತಿವಂತನಾಗಬೇಕಾದರೆ ನಿಶ್ಚಲ ಭಾವಕನಾಗಬೇಕು. ನಿಶ್ಚಲ ಭಾವಕನಾಗಬೇಕಾದ್ರೆ ಯೋಗ ಓಡಬೇಕು. ಯೋಗ ಓಡಿದ ಮೇಲೆ ನಂತರ ಸುಯೋಗದೇ ತನ್ನ ಅಳತಿ ಮುಕ್ತ ಮುಕ್ತನಾಗಬೇಕು. ಸಂಕ್ಷಿಪ್ತವಾದ ಸಾರ. ಇಲ್ಲಿ ಇಟ್ಟಂಥ ವಿಷಯ ವಿಮಲ ಮಾನಸದಿಂದ ಶುಭತೀರ್ಥ ಮುಂಟೆ. ತೀರ್ಥಿ ಕುರ್ವಂತಿ ತೀರ್ಥಾನಿ ಅಂತ ಒಂದು ಮಾತು ಬರ್ತದೆ. ತೀರ್ಥಿ ಕುರ್ವಂತಿ ತೀರ್ಥಾನಿ ಅಂತ. ತೀರ್ಥ ತೀರ್ಥಿ ಏನಿದು? ಗುಣ ಗುಣಿ ಏನಿದು? ಧನ ಧನಿ ಏನಿದು? ಹಂಗೆ ತೀರ್ಥ ತೀರ್ಥಿ, ಧನಿ ಧನವುಳ್ಳವ ಧನಿ, ಗುಣವುಳ್ಳವ ಗುಣಿ. ಹಾಗೆ ಇಲ್ಲಿ ತೀರ್ಥಿ ಕುರುವಂದು ತೀರ್ಥಾನಿ ಅಂತ ಅಂದಾಗ ಏನ ತೀರ್ಥಿ ಹೆಚ್ಚು, ಏನ ನದಿ ಹೆಚ್ಚು? ಇಲ್ಲಿ ಪ್ರಶ್ನೆ ಬರ್ತದೆ. ಯಾಕಂದ್ರೆ ತೀರ್ಥಿ ಕುರುವಂದು ತೀರ್ಥಾನಿ, ತೀರ್ಥ ಗಂಗಾ ಸರಸ್ವತಿ ತೀರ್ಥ ಅಂತ. ಆದರೆ ಅದಕ್ಕೆ ತೀರ್ಥದ ಬೆಲೆ ಕೊಟ್ಟಂಥವ್ರು ಯಾರು? ಆಸ್ಥಾನ ಪರ್ಸನ್ ಯಾರು? ತೀರ್ಥಿ. ತೀರ್ಥಿ ಅಂದ್ರೆ ಯಾರು? ಮಹಾತ್ಮರು, ಸಾಧುಗಳು, ಸಜ್ಜನರು, ಶಿವಾನುಭವಿಗಳು, ತಾತ್ವಿಕ ನಿಷ್ಠರು, ಸಂದರ್ಶಿಗಳು. ಇದು ಮಾತು. ಪೂರ್ವ ಮಾತು ಅವ್ರು ಹೇಳಿದರು, ಒಂದು ದೃಷ್ಟಾಂತ ಸಿದ್ಧಾಂತ ಹೇಳಿದರು. ಇನ್ನೊಂದು ಕಾವ್ಯದಲ್ಲಿ ಬರ್ತಾ ಇದೆ. ಒಬ್ಬ ಕಾಶಿ ಯಾತ್ರೆಗೆ ಹೊಂಟಿದ್ದ ಭಾವಿಕ ಗಂಗಾ ದಂಡಿಗೆ ಹೋಗಿ ಅಲ್ಲಿ ಆಶ್ರಮ ಕಾಣ್ತು, ಉಳ್ಕೊಂಡ. ರಾತ್ರಿ ಮೂರು ಮಂದಿ ಹೆಣ್ಮಕ್ಳು ಒಂದು ಸುಂದರ ರೂಪ ಅಲ್ಲ, ಕಲುಷಿತ ಬಣ್ಣದಿಂದ ಕೂಡಿದಂಥವರು ಆ ಆಶ್ರಮದೊಳಗೆ ಬಂದರು.
ಬಂದು ಅಲ್ಲಿ ಉಳ್ಳಾಡಿದ್ರು ಅವರು. ಅಂಗಳದೊಳಗೆ ಉಳ್ಳಾಡಿದರು. ಉಳ್ಳಾಡಿದ ಮೇಲೆ ಅವರಿಗೆ ಆವರಿಸಿದಂಥ ಒಂದು ಕಪ್ಪ, ಅಂದರೆ ಪಾಪದ ಧೂಳಿ ಅಂತ ತಿಳ್ಕೊರು, ಅದು ಹೋಗಿ ಅವ್ರ ಶರೀರ ಪ್ರಜ್ವಲಿತ ಆಯಿತು. ಹೌದಾ? ಅವ ಮಹರ್ಷಿ ಒಳಗದಾನ, ಅಲ್ಲಿ ಹೊರಗೆ ಅಂಗಡಿ ಉಳ್ಳಾಡಿದರು. ಅವರು ಶುಭ್ರ ಭಾವಿಗಳಾದರು, ಹೋದರು. ಮತ್ತೆ ಅದನ್ನು ನೋಡಿ ಅವಾಗ ಆಶ್ಚರ್ಯ. ಅವತ್ತು ಮುಖ ಮಾಡಿದ, ಮರುದಿವಸ ನೋಡ್ಬೇಕಂದ. ಮರುದಿವಸ ಅವ್ರು ಮೂರು ಹೆಣ್ಮಕ್ಳು ಬಂದರು. ಹಳೆಯ ಒಂದು ಮಾಸಿಕ ಬಟ್ಟೆ, ಒಂದು ದೃಷ್ಟಿ ಉಳ್ಳಾಡಿದರು. ಶುಭ್ರಾಗಿ ಹೋದರು. ಮೂರನೇ ದಿವಸ ಅವಂದ, ಇವ್ರು ಯಾರು ಅಂತ ಕೇಳ್ತಿರ್ಬೇಕಂದ, ನೀವು ಯಾರು ಅಂತ ಅವ್ರನ್ನ ಕೇಳ್ತಿರ್ಬೇಕಂತ. ಅವ್ರು ಹೋಗುವಂತ ಹೋಗಿ ಸಾಷ್ಟಾಂಗ ಹಾಕಿ ತಾಯಿ ತಾವು ಯಾರು ಅಂತ ಪ್ರಶ್ನೆ ಮಾಡಿದ. ಹೌದಾ? ಇದು ಸಂಸ್ಕೃತ ಕಾವ್ಯದಲ್ಲಿ ಬರ್ತಕ್ಕಂಥ ದೃಷ್ಟಾಂತ ಇದು. ನಾನು ಗಂಗೆ, ಈಕೆ ಯಮುನೆ, ಈಕೆ ಸರಸ್ವತಿ. ದಿವಸ ನಮ್ಮಲ್ಲಿ ಏನು ಸ್ನಾನ ಮಾಡಿ ಹೋಗ್ತಾರಲ್ಲ, ಅದನ್ನೆಲ್ಲ ಧೂಳು ಬಡ್ದಿರ್ತೈತಿ. ಅದನ್ನು ಇವರ ಅಂಗಳ ಬಂದು ಉಳಿಯಾಡಿ ಅದಕ್ಕೆ ಹಾಕೊಂಡು ನಾವು ಹೋಗ್ತೀವಿ ಅಂತ ಆಶ್ಚರ್ಯ ಅನಿಸ್ತು ನನಗೆ. ವಿಚಾರಿಸ್ತು, ನಾನು ಕಾಶಿ ಕ್ಷೇತ್ರ, ಗಂಗಾನದಿ ಕ್ಷೇತ್ರ ಅನ್ಕೋತ ನಾ ಬಂದಿದ್ದೆ. ನಾನು ಅವ್ರದ ಪರಿಸ್ಥಿತಿ ಇಲ್ಲ ಏನಂತನಾಗ ನಾನು ಇಲ್ಲಿ ಬರಲೇಬಾರ್ದಾಗಿತ್ತು ಅನ್ನವ. ಯಾಕಂದರೆ ಮಹಾತ್ಮರ ಅಂಗಳನ ಹಾಗೈತೆ ಅನ್ನೋತ್ನಾಗ ಮಹಾತ್ಮರ ಅಂಗಳದಲ್ಲಿ ಮಾಡ್ಕೊಂಡು ಅಲ್ಲೇ ಇದು ಮಾಡಬೇಕಾಗಿತ್ತು, ನಾವು ಹೀಗೆ ಬಂದಿಲ್ಲ ಅಂತ ಅಂತ ವಿಚಾರ ಮಾಡ್ತಾ ಇದ್ದಾನೆ. ಮುಂದೆ ಮಹಾತ್ಮ ದರ್ಶನ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಮಹಾತ್ಮ. ಅಂಗಳದಲ್ಲಿ ಒಳ್ಳಾಡೋದು, ಅಂಗಳದಲ್ಲಿ ಕೆಲಸ ಅನ್ನೋದು ಅದೊಂದು ಪಾವಿತ್ರ್ಯ ಕೆಲಸ ಅಷ್ಟೇ ಅಲ್ಲ, ಅದೊಂದು ಸೇವಾರೂಪ ಕೆಲಸ ಅಷ್ಟೇ ಅಲ್ಲ, ಅದೊಂದು ತನ್ನನ್ನು ಪಾವನ ಮಾಡಿಕೊಳ್ತಕ್ಕಂಥ ಕೆಲಸ ಅಂತ ಅರ್ಥ ಮಾಡಬೇಕು. ಅಂಕಲಿಗೆ ಅಡ್ಯಾಪ್ಟ್ ಮಾಡಿದೊಳಗೆ ನಿರುಪಾದಪ್ಪನವರು, ಅವರ ವಿಶೇಷರು ಮುಖ್ಯವಾಗಿ ನಾಲ್ಕು ಮಂದಿ. ಒಬ್ಬ ಮಡಿವಾಳನವರು, ಈಗ ನಮ್ಮ ಮಠದಾಗ ಸಮಾಧಿ ಐತೆ ಅವ್ರದ್ದು. ನಿರ್ಪಾದಪ್ಪನವರು ತಿರುಗಟ್ಟು ಮಠದಾಗ ಬಂದು ಅಲ್ಲದ ಮುದುಗಲ್ ಸಮೀಪದ. ಇನ್ನೊಬ್ಬರು ತಾವಗದ ಬಾಯಣ್ಣವ್ರು ಅದಾರ, ಇನ್ನೊಬ್ಬರು ಗುಬ್ಬೆಪ್ಪನವರು.
ಆ ಗುಬ್ಬ್ಯಪ್ಪನವರು ಅಡ್ಯಪ್ಪನವರು ಹಸ್ತಕರು. ಇವರು ಮೊದಲಿದ್ದರು, ಅವರು ನಂತರ ಇದು ಮಾಡ್ಕೊಂಡು ಬಂದ್ಬಿಟ್ರು. ಏನು ಅಡ್ಡ ಹೋಗ್ಯಾರ, ಅಲ್ಲಿ ಗುಬ್ಬ್ಯಪ್ಪನ ಗುಡಿ ಇದಾವೆ, ಕಡ್ಕೋಳು ಗುಬ್ಬ್ಯಪ್ಪನ ಗುಡಿ ಅದು, ನಮ್ಮ ಮಠದವ್ರು ಗುಬ್ಬ್ಯಪ್ಪನ ಗುಡಿ ಐತಿ. ಮುಂದೆ ಅವರು ಶಿವಮೊಗ್ಗಕ್ಕೆ ಹೋದ್ರಲ್ಲಿ ಮೊನ್ನೆ ಶಿವಕುಮಾರ ಸ್ವಾಮಿ ಸುತ್ತಾಡಿ ದೇವಿ ಬಿಟ್ರಲ್ಲ, ಆ ಜಾಗಕ್ಕೆ ಬಂದು ಅಲ್ಲಿ ದಾಸೋಹ ಪ್ರಾರಂಭ ಮಾಡಿದವರು ಅವರೇ ಅಟವೀಶ್ವರ ಸ್ವಾಮಿಗಳು ಅಂತಾರೆ. ಅಟವೀಶ್ವರ ಸ್ವಾಮಿ ಅವ್ರ ಸಮಾಧಿ ಅಲ್ಲೇ ಮಗ್ಗಲ್ಕ ಒಂದು ಸೇಮ್ 10-12 ಕಿಲೋ ಇದ್ರಾಗ ಅವರ ಸಮಾಧಿ ಅಲ್ಲೇ ಐತೆ. ಅವರು ಅಟವೀಶ್ವರ ಸ್ವಾಮಿ ಅಂತಾರೆ. ಅಂದ್ರೆ ಏನು, ಅವರು ನಿರ್ಪಾದಪ್ಪನವರು ಕೇಳ್ತಾ ಇದ್ದಾರೆ, ಯಡಿಯಪ್ಪನವರು ಒಂದಿನ ರಾತ್ರಿ ಯಾರು ಕಸ ಹೊಡುತ್ತಾರೆ ನೋಡ್ಕೊ ಹಿಡಿಯಬೇಕಂತೂ ನಸಿಗಿರಿ ಹೇಳಿದರೆ ಆಗ ನಿರ್ಪಾದಪ್ಪನವರು ಅಂತ. ಆದ್ರೆ ಅವರು ಮೊದಲು ಗೃಹಸ್ಥರು, ಆಮೇಲೆ ನಂತರ ಸನ್ಯಾಸಿ ಆದಂಥ ಕೃಷಿಗಳು. ಇದನ್ನು ಯಾಕೆ ಹೇಳ್ತೇನೆ ಅಂತಂದರೆ, ಗಂಗಾ ಯಮುನಾ ಸರಸ್ವತಿ ಅಂತಕ್ಕಂಥ ಮೂರು ಆಶ್ರಮದಲ್ಲಿ ಉಳಿಯಾಡಿ ಬಂದ ಪಾವನರಾದಲ್ಲ, ಹಾಗೆ ಅದೇ ಧೂಳಿಯಲ್ಲಿ ಉಳಿಯಾಡಿದಂಥ ಜೀವಗಳು ಪಾವನ ಆಗುವುದಿಲ್ಲ ಏನು? ಯಾಕೆ? ಅವರು ನೋಡಿದ್ದು ತೀರ್ಥ, ಅವರು ಮಹಾತ್ಮರ ನಯನವೂ ತೀರ್ಥ, ಮಹಾತ್ಮರ ಕರವೂ ತೀರ್ಥ, ಮಹಾತ್ಮರ ವಾಣಿಯೂ ತೀರ್ಥ, ಮಹಾತ್ಮರ ಅಂಗವೂ ತೀರ್ಥ, ತೀರ್ಥ ಪವಿತ್ರ. ಅವರು ಮಹಾತ್ಮರ ನೇರ ಉತ್ತರ ತೀರ್ಥ ಅಂತ ಅನ್ಬೇಕಾತಂದ್ರೆ, ಯಾಕಂದ್ರೆ ಅಲ್ಲಿ ಎಲ್ಲಿ ಕರುಣಾದೃಷ್ಟಿಯಿಂದ ಲಕ್ಷ್ಯ ಇಡ್ತಾರೆ ಅದು ಜೀವ ಪಾವನ ಆಕೈತೆ, ಅದು ತೀರ್ಥ. ಯಾವ ಹಸ್ತದಿಂದ ವ್ಯಕ್ತಿನ ಸ್ಪರ್ಶ ಮಾಡ್ತಾ ಇದ್ದಾನೆ ಅಲ್ಲ, ಸುಖದಿಂದ ದುಃಖದಿಂದ ನಿವೃತ್ತರಿಗೆ ಸುಖಿ ಸಂಪನ್ನ ಆಗ್ತಾರಲ್ಲ, ಅದು ಕರವೂ ತೀರ್ಥ. ನೋಡೋ ಅವ್ರ ನೋಟವೂ ತೀರ್ಥ, ಅವ್ರ ಕರವೂ ತೀರ್ಥ, ಅವರ ಪಾದವೂ ತೀರ್ಥ. ಈಗ ಮಹಾತ್ಮರಿಂದ ಪಾದದ ಪಡ್ಕೊತಿರಲ್ಲ, ಪಾದಕ್ಕೆ ಅದು ಪಾದ ತೀರ್ಥ. ಈ ಕೃಷ್ಣ ಜಳಕ ಮಾಡಿದಂಥ ಒಂದು ಆ ದಿಸೆ ಅದ ದೇವಸ್ಥಾನದ ಮೇಲೆ ಐತಲ್ಲ, ಅದು ಕೃಷ್ಣನ ಜಾಗ ಪವಿತ್ರ ನೀರ ತೀರ್ಥ ಮಾಡ್ತಾರೆ. ಅದನ್ನು ಜಗಳ ಜಗಳ ಮಾಡೋದು. ಅಂದಮೇಲೆ ಒಂದು ಪ್ರಾಕೃತಿಕ ತೀರ್ಥ ಅಂತ ಒಂದು, ಪ್ರಾಸಾದಿಕ ತೀರ್ಥ ಅನ್ನೋದು ಒಂದು. ಪ್ರಾಕೃತಿಕ ತೀರ್ಥ ಅನ್ನೋದು ಏನಪ್ಪ ಅಂತಂದ್ರೆ ಗಂಗಾ, ಯಮುನಾ, ಸರಸ್ವತಿ, ಕೃಷ್ಣ, ಗೋದಾವರಿ ಇವರು ಪ್ರಾಕೃತಿಕ ತೀರ್ಥಗಳು ಅಂತ ಲೋಕದಲ್ಲಿ ಪ್ರಸಿದ್ಧ. ಒಂದು ಪ್ರಸಾದ ತೀರ್ಥ ಅಂತ ಅನ್ನೋದು ಏನೈತಪ್ಪ ಅಂದ್ರೆ ಅದು ಎಲ್ಲಿ ಹೋಗ್ತದೆ ಅಂತ ಕೇಳಿದ್ರೆ ಸೀದಾ ಶ್ರೀಗಳಲ್ಲಿ ಬಂದ್ಬಿಡ್ತದೆ, ಅನುಭವಿಗಳಲ್ಲೇ ಬರ್ತಾರೆ, ತಿಳಿದವರಲ್ಲೇ ಬರ್ತಾರೆ. ಅವರನ್ನು ಇದು ಮಾಡ್ಬೇಕು. ಇನ್ನು ಅಂಥ ಸ್ಥಿತಿಯನ್ನು ನಾವು ಕಾಣಬೇಕಾದ್ರೆ ಅಲ್ಲಿ ವೈಶಿಷ್ಟ್ಯ ಬಂದದ್ದು. ಸತ್ಯರ ನಡೆತೀರ್ಥ, ನುಡಿತೀರ್ಥ ಅನ್ನೋ ಶಬ್ದ ಅಲ್ಲಿ ಬರ್ತದೆ. ಈಗ ನೋಡಿ, ಈಗ ಕಾಶಿ ತೀರ್ಥಕ್ಕೆ ಹೋದವನ ಪಾವನ ಆಗ್ತಾನ ಅಂತ ಒಂದು ಅರ್ಥ ಮಾಡಿದರೆ, ಹಣ ಇದ್ದ ಹೋಗ್ತಾನ, ಬಡವರಲ್ಲಿ ಹೋಗ್ಬೇಕು? ಪ್ರಶ್ನೆ ಅಲ್ಲ. ಹಣದ ಹೋಗ್ಬೋದು. ಅಂದ್ರೆ ಬಡವಿದ್ದವ ಇಲ್ಲಿ ಮಹಾತ್ಮರ ಸಂಧಾನ ಇರುತ್ತಂತ ನಾವು ಪಾವನ ಆಗುವುದಿಲ್ಲ. ಪಾವನ ಆಗ್ತಂದ್ರೆ ಏನು? ಮಹಾತ್ಮರ ಜಾಗವೇ ತೀರ್ಥ. ಸತ್ಯರ ನಡೆ ತೀರ್ಥ, ಸತ್ಯರ ನುಡಿ ತೀರ್ಥ, ಸತ್ಯರ ನೋಟವು ತೀರ್ಥ. ಇದು ತಿಳಿವಿ ನನಗೆ ಬರಬೇಕಾದ್ರೆ ಸರಳ ಬರುವುದಿಲ್ಲ ಅಂತ ಅರ್ಥ. ಅದು ಹೆಂಗೆ ಬರ್ತದಂತ ಕೇಳಿದ್ರೆ ಉತ್ತರೋತ್ತರವಾಗಿ ತೆಗೆದುಕೊಂಡು ಸಾಗಬೇಕಾಗ್ತದೆ. ಇಲ್ಲಿ ವಿಮಲ ಶಬ್ದ ಅದ, ಹೌದಾ? ಮಲ ವಿಮಲ, ಮಲ ವಿಮಲ. ಇಲ್ಲಿ ವಿಮಲ ಈ ಶಬ್ದವನ್ನು ಜೋಡಿಸ್ತೇಪ್ಪ ಅಂತಂದ್ರೆ ಮಲದ ಅರ್ಥನ ಬದಲಾಗ್ತದೆ. ವಿ ಉಪಸರ್ಗ ಜೋಡಿಸ್ತಂತಂದ್ರೆ ಮಲ ಅನ್ನೋದು ಅರ್ಥನ ಬೇರೆ ಆಗ್ತದೆ, ಬದಲಾವಣೆ ಆಗ್ತದೆ. ವಿಮಲ, ಕಮಲ, ಅಮಲ. ಅಮಲ ನಿಶೆ ಅಂತ ಅರ್ಥ ಆಗ್ತಾ ಇದೆ. ಭಾಳ ಅಮಲ ಆಗಿತ್ತು ಅವನಿಗೆ ಅಂತ, ನಿಶೆ ಅಂತ ಅರ್ಥ ಆಗ್ತಾ ಇದೆ. ಆದರೆ ಅಮಲ ಅಂತಂದಾಗ ಆ ನಿಶೆ ರಹಿತ ಆಗ್ತದೆ. ಏನಾಗ್ತಂದ್ರೆ ಶಿವಯೋಗಿ ಸನ್ನಿಧಾನದೊಳಗೆ ನಿಶೆ ರಹಿತ ಆಗ್ತದೆ. ಯಾವ ನಿಶೆ? ನಾನೇ ದೊಡ್ಡನೆಂಬ ನಿಶೆ, ನಾನೇ ಪಂಡಿತನೆಂಬ ನಿಶೆ, ನಾನೇ ಶ್ರೀಮಂತನೆಂಬ ನಿಶೆ, ನಾನೇ ಅಧಿಕಾರನೆಂಬ ನಿಶೆ, ಯಾವುದೇ ಒಂದು ಮಂತ್ರವೆಂಬ ನಿಶೆ, ಅದೊಂದು ನಿಶೆಯ ಬಲ ಅಲ್ಲಿ ಇಲ್ಲ ಆಗ್ತದೆ. ಅಮಲ ವಿಮಲ. ಇಲ್ಲಿ ಶರೀರಕ್ಕೆ ದೋಷಗಳು ಹೇಳ್ತಾರೆ, ಶಾಸ್ತ್ರದಲ್ಲಿ ಬರ್ತಾ ಇದೆ. ಈ ಒಂದು ದೋಷ ಭಾವ ನಮ್ಗೆ ಇಲ್ಲ ಆಗ್ಬೇಕಾತಂದ್ರೆ ಎಲ್ಲಿ ಹೋಗಬೇಕು ಅಂತ ಕೇಳಿದರೆ ಮಹಾತ್ಮರ ಸನ್ನಿಧಾನಕ್ಕೆ ಹೋಗಬೇಕು. ಇದಕ್ಕೆ ಚನ್ನ ಬಸವಣ್ಣ ಒಂದು ವಚನ ಸೂಚನೆ ಪಡಿಸ್ತಾನೆ. ಏನು ಸೂಚನೆ ಪಡಿಸ್ತಾನೆ ಅಂತಂದರೆ, ವಸ್ತ್ರ ಮಾಸಿದೊಡೆ ಮಡಿವಾಳಂಗಿಕ್ಕುವುದು ಅಂತ. ವಸ್ತ್ರ ಮಾಸಿದರೆ ಹೊಲಸಾತಂದ್ರೆ ಮಡಿವಾಳ ಕೊಡಬೇಕು ಅಂತ ಅರ್ಥ. ಮಂಡಿ ಮಾಸಿದೊಡೆ ಮಹಾಮಜ್ಜನವ ಮಾಡುವುದು ಅಂತ. ಮನದ ಮೇಲಿಗೆ ಕಳೆಯಲು ಕೂಡಲ ಚನ್ನ ಸಂಗಮ ದೇವರ ಅನುಭವ ಮಾಡುವುದು. ಇದು ಪೂರ್ಣವಾಗಿ ಎತ್ಕೊಂಡ್ರೆ ಅವ ವಿಮಲ ಮಾನಸಿಕ ಅಂದೇ ಆಗ್ತಾನೆ ನನ್ನ ಮಾತು. ಇಲ್ಲಿ ಮತ್ತೆ ಮಾತು, ವಸ್ತ್ರ ಮಾಸಿದಡೆ ಮಡಿವಾಳಂಗಿಕ್ಕೋದು ಅಂತ ಶಬ್ದ ಬರ್ತಿದೆ. ಅಂದರೆ ಮಡಿವಾಳ ಯಾರಿಲ್ಲ?
ಏನು ಅಗಸಮನ ಮಡಿವಾಳ, ಅದು ವಾಚ್ಯಾರ್ಥ. ಅಗಸ ಮಡಿವಾಳ ವಾಚ್ಯಾರ್ಥ ಅದು. ಇದು ಲಕ್ಷ್ಯಾರ್ಥ ಬೇರೆ. ಮಡಿವಾಳ ಯಾರಂದರೆ ಗುರು ಶಿವಯೋಗಿ ಶಿವಾನುಭವಿಗಳು. ಹೌದಾ? ಹಾಂ. ವಸ್ತ್ರ ಮಾಸಿದಡೆ ಮಡಿವಾಳಿಗೆ ಕೋಲು. ಹೌದಾ? ಅದು ಅರಿವಿಗೆ ಏನೋ ಅಲ್ಲಿ ಕೊಡ್ತೀನಿ, ಸ್ವಚ್ಛ ಮಾಡ್ತಾನೆ. ಆದರೆ ಇಲ್ಲಿ ತನುವನ್ನು ಸ್ವಚ್ಛ ಮಾಡ್ತಕ್ಕಂಥದ್ದು ಯಾರು? ಗುರು. ಮನವ ತನುವನ್ನು ಸ್ವಚ್ಛ ಮಾಡ್ತಾ ಇದ್ದಾನೆ ಇಲ್ಲಿ. ತನು ಒಂದು ವಸ್ತ್ರ, ಇದು ಒಂದು ವಸ್ತ್ರನೇ ಹೌದಲ್ಲ, ಮ್ಯಾಲಿನ ವಸ್ತ್ರ ಕಳಸ ತೆಗೆದಾಕೈತಿ. ಆದ್ರೆ ಪಂಚಭೂತಾತ್ಮ ಅಂತಂದ್ರೆ ಒಂದು ವಸ್ತ್ರ ತಿರುವಾಗಿ ಇರ್ತೈತಪ್ಪ. ಈ ವಸ್ತ್ರಕ್ಕಂತ ಒಂದು ಮಲವನ್ನು ಬೀಳ್ತಕ್ಕಂಥ ಯಾರಪ್ಪ ಅಂತ ಕೇಳಿದ್ರೆ ಅವನೇ ಗುರು, ಅವನೇ ಶಿವಯೋಗಿ, ಅವನೇ ಅನುಭವಿ, ಅವನೇ ಮಹಾತ್ಮ ಅನ್ನೋದಕ್ಕೆ ಕಡೆ. ಅಂದರೆ ಇಲ್ಲಿ ಗುರುವೂ ಕೂಡ ಮಡಿವಾಳ್ತಾನೆ ಹೌದಲ್ಲವೇ? ಶಿವಯೋಗಿ ಕೂಡ ಮಡಿವಾಳ್ತಾನೆ ಹೌದಲ್ಲವೇ? ಲೋಕಾಢ್ಯ ಶಬ್ದ ಅವನಿಗಿದೆ, ಹೌದಾ? ಲೌಕಿಕ ಶಬ್ದ ಅವನಿಗಿದೆ. ಅಲೌಕಿಕ ಅರ್ಥವನ್ನೇ ಮಾಡಬೇಕಾಗ್ತೈತೆ, ಲೌಕಿಕ ಅರ್ಥ ಮಾಡ್ಲಿಕ್ಕೆ ಬರಂಗಿಲ್ಲ. ಆಮೇಲೆ ಮಣ್ಣಿ ಮಾಸಿದರೆ ಮಹಾಮಜ್ಜನ ಮಾಡುವಂಥದ್ದು. ಮಣ್ಣಿ ಮಾಸ ಅಂತಂದ್ರೆ ನಾಲಿಗೆ ಕಷ್ಟ ಮಾಡ್ತಾನೆ, ದೇಹ ಸ್ವಚ್ಛ ಬೋಳಿಸ್ತಾನೆ, ಹೌದಾ? ಆಮೇಲೆ ಮನ್ಯಾಗ ಸೀಕಾಯೋ ಏನು ಸಾಬೂನು ಹಚ್ಚಿ ತಲೆ ಹೋಗ್ಕೋತೀವಿ. ಮಣ್ಣೆ ಮಾಸಡೆ ಇದು ತಿಂಗಳ ಕಷ್ಟ ಪಡ್ಸ್ಕೊಂಡು ತಲೆ ಮಾಡಬೇಕು ಬಿಡ್ಲಾರ್ಕ. ಆದರೆ ಇದರ ಆಂತರಿಕ ವಿಚಾರ ಮಾಡಬೇಕು, ಇದನ್ನು ಆಂತರಿಕ ವಿಚಾರ ಮಾಡಬೇಕು. ಅವ ತಲೆ ಮ್ಯಾಗಿಂದ ಬೋಳಿಸ್ತಾನವ, ನಾವೇ ತಲೆ ಮ್ಯಾಗಿಂದ ಬೋಳಿಸ್ತಾನವ, ತೆಗಿತಾನೆ. ಆದ್ರೆ ತಲೆ ಮ್ಯಾಗಿಂದ ಬೋಳ್ಸಕ್ಕಂತಾನೆ ಯಾರು? ಇಲ್ಲ. ಯಾವುದು? ಕಾಮಕ್ರೋಧಾದಿಗಳು, ವಿವಿಧ ಅಹಂಕಾರಾದಿಗಳು, ವಿಷಯಾದಿಗಳು ಎಲ್ಲವನ್ನ ತಲೆಯಾಗ ಅಡ್ಕೊಂಡು ಕೂತಿರ್ತೈತಲ್ಲ, ಅದನ್ನು ಬೋಧಾತ್ಮ ದೃಷ್ಟಿಯಿಂದ ಸ್ವಚ್ಛ ಮಾಡ್ತಾನೆ ಗುರುವಲ್ಲೇ. ಅಂದ್ರೇನು? ಆಂತರಿಕವಾಗಿ ಕೆಲಸ ಶಕ್ತಿ ಅವನಿಗಿದೆ, ಅವನಿಗಿಲ್ಲ ಅಂತ. ಹೊರಗಿನ ಕೇಳಿಬೋದು, ಸ್ವಚ್ಛ ಮಾಡ್ಬೋದು, ಒಳಗಿಂದಲ್ಲ. ಒಳಗಿನ ಕಡೆ ಯಾರು? ಶಿವಯೋಗಿ ಗುರು ಅವನೇ ಮಾತ್ರ ಅನುಭವಿ ಅನ್ಸೋದು, ಮತ್ತೊಂದು ಸಾಧ್ಯ ಇಲ್ಲ. ಮನದ ಮೇಲೆ ಕಳೆಯಲು ಕೂಡಲ ಚನ್ನ ಸಂಗಮ ದೇವರ ಅನುಭವ ಮಾಡುವುದು. ಮನದ ಮೇಲೆ, ಮನದ ಮೇಲಿಗೆ ಅಂದರೆ ಹೊಲಸು. ಅದು ಸಂಸ್ಕಾರ ಮ್ಯಾಗ, ಸಂಸ್ಕಾರ ಮ್ಯಾಗ ಹೊಲಸಾಕತ್ತದ. ಅದು ಹೆಂಗೆ ಇರ್ಬೋದು? ಕೂಸು ಜನಿಸಿದ ಮೇಲೆ ಅದರಲ್ಲಿ ಕಲ್ಮಶವೆಲ್ಲ ಇರಂಗಿಲ್ಲ, ಅದರಲ್ಲಿ ಕಲುಷಿತ ಇರಂಗಿಲ್ಲ, ಅದರಲ್ಲಿ ಭಿನ್ನಭಾವ ಇರಂಗಿಲ್ಲ. ಒಂದು ಆನಂದಮಯ ಸ್ವರೂಪ ಇರ್ತೈತೆ ಅದು. ಹೌದೇನು? ಅಲ್ಲಿ ಯಾವ ವಿಷಯ ಸಾಧ್ಯನೇ ಇಲ್ಲ ಕೂಸಿಗೆ ನಾವು. ಆದರೆ ಅದೇ ಕೂಸು ಮುಂದೆ ಸಂಸರ್ಗದೊಳಗೆ ಹೋತಪ್ಪ ಅಂತಂದ್ರೆ ಏನೇನೋ ಆಗ್ತೈತೆ ಅದು. ಈಗ ನಮ್ಮ ಮನೆಯಾಗಿದ್ದ ಹುಡುಗ ಅವೇನು ತಿನ್ನಂಗಿಲ್ಲ, ಅಂಥದ್ದೇನು ಮಾಡಂಗಿಲ್ಲ. ಅದೇ ಹುಡುಗ ಶಾಲೆಗೆ ಹೋಗೋ ದುಷ್ಟ ಹುಡುಗ ಯಾವ ಥರ ಮಾಡಿದಪ್ಪ ಅಂತಂದ್ರೆ ಹುಡುಗ ಚೆನ್ನಾಗೂ ಕಲಿತಾನೆ, ಮಾವ ಚೆನ್ನಾಗೂ ಕಲಿತಾನೆ, ಮುಂದೆ ಮತ್ತೇನೋ ಕಲಿತಾನೆ, ಕುಡಿಯಾಗೂ ಕಲಿತಾನೆ, ಏನೂ ಕಲಿತಾನಲ್ಲ. ಹಂಗೆ ಸಂಸ್ಕೃತ ಆದಂಗೆ ಆಗ್ತದೆ. ಕೂಸಿನ ಮನಸ್ಸು ಸ್ವಚ್ಛ ಇರ್ತೈತಿ, ಈ ಸಂಸ್ಕೃತ ಮನಸ್ಸು ಕೆಟ್ಟಿರ್ತೈತಿ. ಅದನ್ನೇ ಕೆಡೆ ತೆಗಿಬೇಕಾದ್ರೆ ಮಹಾತ್ಮರು ಅಲ್ಲಿ ಕರುಣೆ ಪಡೆದುಕೊಳ್ಬೇಕು ಅಂತ ಅರ್ಥ. ಇದು ಅದೊಂದು ದಯ ಬೇಕು, ಅದಕ್ಕೊಂದು ದಯ ಬೇಕು. ಹೆಂಗೆ ಅಂತಂದ್ರೆ ಅಕ್ಕ ಮಧ್ಯದ ಒಂದು ವಚನ ನೆನಪಾಗ್ತದೆ. ಏನಂತಂದ್ರೆ, ಮರವಿದ್ದರೇನು ನೆರಳಿಲ್ಲದನ್ನಕ್ಕ, ಮರವಿದ್ದರೇನು ನೆರಳಿಲ್ಲದನ್ನಕ್ಕ. ಅಂದರೆ ಈ ಮರ ಅನ್ನೋದು ರೂಪಕವಾಗಿ ತೋರಿಸಿದ್ರು ಕೂಡ ವಿಚಾರ ಮಾಡಿದ್ರೆ ಈ ಮರ ಅನ್ನೋ ಶರೀರವೇ ಮರ, ಅದನ್ನಲ್ಲಿ ಗ್ರಹಿಸ್ಕೋಬೇಕು ಇಷ್ಟೇ. ನಂತರ ನೆರಳಿಲ್ಲದನ್ನಕ್ಕ ಅಂತ ಅನ್ಬೇಕಾತಂದ್ರೆ ಅದಕ್ಕೆ ಎಲಿ ಇಲ್ಲ ಅಂತ ಅರ್ಥ ಆಯ್ತು, ಅದು ಸಿಡಿ ಹೇಗಿದೆ ಅಂತ ಅರ್ಥ ಆಯ್ತು, ಅದು ಸೋಟ್ ಮಾಡಿದೆ ಅಂತ ಅರ್ಥ ಆಯ್ತು. ಹೌದಾ? ಅದು ವ್ಯರ್ಥ. ಅಂದರೆ ಎಲ್ಲೋ ಜೀವಿಯೇ, ನೀನು ಸಿಡಿಹಾದಿ ಗಿಡವಾಗದಿರು, ಸಿಡಿಹಾದಿ ಗಿಡವಾಗದಿರು. ಸಿಡಿಹಾದಿ ಗಿಡ ಎದಕ್ಕೆ ಬರ್ತೈತಿ? ಉರ್ಲಿಕ್ಕೆ ಬರ್ತೈತಿ. ಅದನ್ನು ಕಡ್ಕೊಂಡು ಅದ್ರ ಮನೆಗೆ ಏನು ಬಾಗಿಲ ಮಾಡಂಗಿಲ್ಲ, ಕಿಟಕಿ ಮಾಡಂಗಿಲ್ಲ, ಅದಕ್ಕೆ ಹೋಗಂಗಿಲ್ಲ. ಅದು ಬಿಡ್ರಪ್ಪ, ಒಂದು ಮಠದಾಗ ಬ್ರಾಹ್ಮಣರೊಬ್ಬರು ತೀರ್ಕೊಂಡಿದ್ರು. ಹೌದಲ್ಲ? ಅದು ಅವರು ಸುಡ್ತಾರಲ್ಲ, ಕಟ್ಟಿಗೆ ಬೇಕಲ್ಲ. ಕಟ್ಟಿಗೆ ಇಲ್ಲದಕ್ಕೆ ಒಬ್ಬ ರೈತಂದ, ಏ ಅಪ್ಪ, ನಮ್ಮ ಮನೆ ನಮ್ಮ ತೋಟದಾಗ ಮೊನ್ನೆ ಸಿಡಿಯ ಗಿಡ ಕಡ್ದೀನಿ, ಆ ಕಟ್ಟಿಗೆ ತೊಗೊಂಡು ಹೋಗಿ ನೀವು ಅದನ್ನು ಇದು ಮಾಡ್ಕೋರಿ ಅಂತಂದ್ರೆ ಅವ್ರು ಅಲ್ಲಿ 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 ಅಂದ್ರು ಅವ್ರು. ನೋಡು, ಆ ಸಿಡಿ ಯಾರು ಗಿಡ ಹೆಣ ಸುಡೋಕು ಅಲ್ಲಿ ಆತಪ್ಪ, ಎಂತ ಆಗ್ತೈತಿ? ಹೌದಾ? ಒಂದು ಸಿಡಿಯಾದ ಗಿಡ ಹೆಣ ಸುಡೋಕು ಅಲ್ಲಿ ಹೊತ್ನಾಗ ನಿನ್ನಲ್ಲಿ ಭಾವನೆ ಸಿಡಿಯಾದಂತಾದರೆ, ನಿನ್ನ ಮತಿ ಸಿಡಿದಂತಾದರೆ, ನಿನ್ನ ನಡೆ ಸಿಡಿಯಂತಾದರೆ, ನಿನ್ನ ಬುದ್ಧಿ ಸಿಡಿಯಂತಾದರೆ, ನಿನ್ನ ಹೆಜ್ಜೆ ಸಿಡಿಯಂತಾದರೆ, ನಿನ್ನ ನೋಡು ಸಿಡಿ ಆದಂತಾದರೆ, ಮತ್ತು ನೀ ಯಾರಿಗೆ ಪಾವನ ಆಗ್ತಪ್ಪ, ಯಾರಿಗೆ ಬೇಕಾಗ್ತದೆ ಹೇಳಿ ನಮಗೆ? ನಿರರ್ಥಕಲ್ಲ ಅನ್ನೋತ್ನಾಗೆ ಆಯ್ತು ಬಿಡು, ಸರಿ. ಗಿಡ ನೆರಳಾಗಬೇಕಾತ, ನೆರಳಾಗ್ಬೇಕಾರೆ ಎಲಿ ಹೂವು ಆಗಿ ಎಲಿ ಬಿಟ್ಟಂತಿರ್ಬೇಕು.
ಮರವಿದ್ದು ಫಲವೇನು ಫಲವಿಲ್ಲದನ್ನಕ್ಕೆ. ನಮ್ಮಪ್ಪ ಗಿಡ ಹಚ್ಚಲ್ಲಿ ಖರೆ 10 ವರ್ಷ ಆತು ಒಂದರದು ಕಾಯನಾಗೋದು ಏನು ಸುಳ್ಳು ಅಂತ. ಫಲವಿಲ್ಲದನ್ನಕ್ಕೆ, ಹೌದಾ? ಹ್ಞೂ, ಫಲನ ಅಂತ ತಿಳ್ಕೊರಿಪ್ಪ. ಫಲವಿದ್ದು ಫಲವೇನು ರುಚಿ ಇಲ್ಲದನ್ನಕ್ಕೆ. ಗಿಡ ಹಣ್ಣು ಹೇಗೈತಿ ಖರೆ, ಅದು ರುಚಿಯಲ್ಲಿ ಕೆಟ್ಟ ಹುಳಿಯದೆ, ಕೆಟ್ಟ ಹುಳಿ ಇದೆ, ಹೌದಾ? ಅದರಲ್ಲಿ ಆ ಹಣ್ಣು ಹೇಗೆ ಕೆಟ್ಟ ಹುಳಿ ಇದೆಯೋ, ಎಲ್ಲೋ ಜೀವಿ, ನಿನ್ನ ಮನಸ್ಸು ಕೂಡ ಅದೇ ಪ್ರಕಾರ ಹುಳಿ ಇದೆ ಅಂದಮೇಲೆ ಎಷ್ಟರ ಮಟ್ಟಿಗೆ ನೀ ಪಾವನ ಆಗುತ್ತಾ ಇದ್ದಿ, ಎಷ್ಟರ ಮಟ್ಟಿಗೆ ತೀರ್ಥಿ ಎನಿಸಿಕೊಳ್ತಾ ಇದ್ದಿ? ಬೇಡ. ಒಂದು ವೇಳೆ ಹಣ್ಣು ರುಚಿ ತಿಳ್ಕೊಂಡಪ್ಪ, ಹಣ್ಣು ರುಚಿ ತಿಳ್ಕೊಂಡ್ರೂ ಕೂಡ ಅದು ಉಪಯೋಗಿಸುವ ಯೋಗ ನಿನಗಿಲ್ಲದನ್ನಕ್ಕೆ. ಹಣ್ಣು ಆಗೈತೆ, ಉಪಭೋಗ ಮಾಡ್ತಕ್ಕಂಥ ಯೋಗ ನಿನಗಿಲ್ಲದನ್ನಕ್ಕೆ. ಅಂದ್ರೆ ಯಾಕ್ರಿ ಅಂದ್ರೆ ಮದುವೆ ಆಗಿತ್ತಂದ್ರೆ ಆ ಹಣ್ಣು ಸೀತೆ ಮದುವೆ ಚೆನ್ನಾಗಿಲ್ಲಲ್ಲ, ಅದು ಇಲ್ಲ ಅಂತಂದ್ರೆ ಒಂದು ವಿಚಾರ ಮಾಡ್ಕೊತ ಹೀಗೆ ಹೋದರೆ ಕಡೀಕ ಏನಾಗಬೇಕು ಅಂತ ಕೇಳಿದ್ರೆ ಮನುಷ್ಯ, ನೀ ಏನೇ ಮಾಡಿ, ಏನೇ ಬೆಳಿ, ಏನೇ ಗಳಿಸು, ಏನೇ ಇದು ಮಾಡು, ಏನೇ ಮಾಡಿದ್ರು ಕೂಡ ಅವೆಲ್ಲವೂ ಕೂಡ ಒಂದಿನ ಸಮಯಕ್ಕೆ ನಿನ್ನ ಅವನ್ನೆಲ್ಲ ಬಲಿಸಿಸ್ಕೋಬೇಕು ಒಂದು ದೃಷ್ಟಿ ಅದು. ಅದಕ್ಕೆ ನೀನು ತೀರ್ಥಸ್ವರೂಪನಾಗಬೇಕಾಗಿತ್ತು ಅಂದ್ರೆ ತೀರ್ಥಿಗಳ ಸನ್ನಿಧಾನಕ್ಕೆ ಹೋಗಬೇಕು, ತೀರ್ಥಿಗಳ ಸನ್ನಿಧಾನಕ್ಕೆ ಹೋಗಬೇಕು. ಆ ತೀರ್ಥಿಗಳು ಎಲ್ಲಿ ವಾಸ ಮಾಡ್ತಾರ ಅವೆಲ್ಲವೂ ಶರಣಂ ಶಾಂಭಿ ಯೋಗೀರ್ಜ ನರನೆ ಕ್ಷೇತ್ರಂ ಪವಿತ್ರಂ ಪರಂ ಅಂತ ಶಿವಾಸುರದಲ್ಲಿ ಬರ್ತಾ ಇದೆ. ಎಲ್ಲಿ ಶರಣ ವಾಸ ಮಾಡ್ತಾನೆ ಅವೆಲ್ಲವೂ ಕ್ಷೇತ್ರಮೇ ಆಗಿರ್ತವೆ. ನೋಡ್ಬೇಕು ನೀವು, ರಗಡ ಆಶ್ರಮಗಳದಾವ, ರಗಡ ಮಠಗಳದಾವ, ಅಲ್ಲೆಲ್ಲ ಮಠಗಳಿಗೆ ಯಾಕೆ ಒಂದು ಕೇಳಿದರೆ ಮಹಾತ್ಮರ ವಾಸಸ್ಥಾನ, ಮಹಾತ್ಮರ ತಪೋಭೂಮಿ, ಮಹಾತ್ಮರ ಬೋಧ, ಮಹಾತ್ಮರ ಇರುವು, ಮಹಾತ್ಮರ ಜ್ಞಾನಸ್ಥಿತಿ, ಇವೆಲ್ಲ ಏನಾಗ್ತಂದ್ರೆ ಜಾಗವನ್ನು ಪವಿತ್ರ ಮಾಡ್ತಾ ಇದ್ದಾರೆ. ಆ ಪವಿತ್ರ ಜಾಗದಲ್ಲಿ ಯಾವ ಹೋಗ್ತಾನೆ, ಯಾವ ನಡ್ಕೋತಾನೆ, ಯಾವ ಶರಣಾರ್ಥನ ಆಗ್ತಾನೆ, ಅವನ ಜೀವ ಒಂದೇ ಒಂದು ದೃಷ್ಟಿಯ ಪವಿತ್ರ ಅಂತ ಹಾಗೆ ಆಗ್ತಾನೆ ಭಾವ. ಅದಕ್ಕಾಗಿ ಇದು ಬಾಹ್ಯ ತೀರ್ಥಗಳ ವಿಚಾರ ಮಾಡೋಕ್ಕಿಂತ ಶರಣರು ಅಂತರ್ತೀರ್ಥಕ್ಕೆ ಬೆಲೆ ಬಂದವು. ಅಂತರ್ತೀರ್ಥ ಅಂದರೆ ವಿಮಲ ಮಾನಸ ತೀರ್ಥ ಅಂದರೆ 100 ಅಕ್ಕಿ ತಗೊಂಡು ಹೋಗ್ತಿ, ಇಲ್ಲ ಹೆಂಗೆ ಹೋಗ್ಬೇಕು, ಸಾಧ್ಯ ಇಲ್ಲಪ್ಪ. ಅದಕ್ಕೆ ಇದಕ್ಕಿಂತ ವಿಮಲ ಮಾನಸ ಮನ ಏವ ಮನುಷ್ಯಾನಾಂ ಕಾರಣ ಬಂಧ ಮೋಕ್ಷ ಅಂತ ಬರ್ತಾ ಇದೆ. ಮನಸ್ಸೇ ಎಲ್ಲವೂ ಕಾರಣ, ಮನಸ್ಸೇ ಮೋಕ್ಷಕ್ಕೂ ಕಾರಣ, ಮನಸ್ಸೇ ಮತ್ತು ಬಂಧನವೂ ಕಾರಣ. ಒಂದು ಮನಸ್ಸೇ ಎಲ್ಲವೂ ಕಾರಣ ಹೊತ್ನಾಗ ವಿಮಲ ಮಾನಸ ಶಬ್ದ ಯಾಕೆ ಇಟ್ಟ ಅಂತ ಕೇಳಿ, ಎರಡು ಮನಸ್ಸೇ ಹೆಂಗೆ ಕಾರಣ ಅಂತಂದ್ರೆ ಒಂದು ಉಪಮಾ ಇದ್ರೆ ಗೊತ್ತಾಗುತ್ತೆ ನಿಮ್ಗೆ. ಈಗ ಜಾತ್ರೆ ಒಳಗೆ ಹಗ್ಗದ ಸ್ಪರ್ಧೆ ಇಟ್ಟಿರ್ತಾರೆ, ಹಗ್ಗದ ಸ್ಪರ್ಧೆ ಇಟ್ಟಿರ್ತಾರೆ. ಒಂದೇ ಹಗ್ಗ ಇರ್ತೈತೆ ಅದು. ಈ ಕಡೆ 10 ಮಾರ, ಆ ಕಡೆ 10 ಮಾರ, 22 ಮಾರ ಹಗ್ಗ ಇರ್ತೈತೆ ಅದು. ಹೌದಾ? ನಡು ಗೆರೆ ಕೊಡಿರ್ತಾರೆ, ಹೌದಾ? ಆ ಕಡೆ ಒಂದು ಹನ್ನೊಂದು ಇರ್ತಾರೆ, ಈ ಕಡೆ 11 ಇರ್ತಾರೆ, ಹೌದಾ? ಆ ಹಗ್ಗ ತೆಗಿಬೇಕು.
ಇವ್ರನ್ನ ಅವ್ನು ಹೇಳ್ದಂತಂದ್ರೆ ಇವ್ರು ಗೆದ್ದ, ಇವ್ರನ್ನೆಲ್ಲ ಇವ್ರು ಗೆದ್ದಂದ್ರೆ ಇವ್ ಗೆದ್ದಂಗೆ, ಅವ್ರು ಸೋತರು. ಇವ್ ಗೆದ್ದ, ಅವ್ನು ಸೋತ, ಅವ್ನು ಸೋತ, ಇವ್ ಗೆದ್ದ. ಸೋಲು ಗೆಲುವು ಆದರೂ ಕೂಡ ಅದಕ್ಕೆ ಆಧಾರ ಯಾವುದು? ಅದ ಹಗ್ಗ ಹೌದಲ್ಲ? ಅದು ಹಗ್ಗ ತೆಗ್ಗಿ ಅವನು ಸೋತ, ಅದಾಗ ಇಲ್ಲಾರ್ದ ಅವ ಗೆದ್ದ, ಅದು ಹಿಡಿದು ಅವನು ಗೆದ್ದ ಅಂತಲ್ಲ. ಅಂದ್ರೆ ಒಂದೇ ಹಗ್ಗ ಸೋಲಿಗೆ ಹೇಗೆ ಕಾರಣ ಆಗ್ತಾ ಇದ್ದು, ಒಂದೇ ಹಗ್ಗ ಒಂದು ಜಯಕ್ಕೆ ಹೇಗೆ ಕಾರಣ ಆಗ್ತಾ ಇದ್ದು, ಹಾಗೆ ಒಂದೇ ನಿನ್ನ ಮನಸ್ಸು ಅದು ನೀನು ಮುಕ್ತನೇ ಕಾರಣ ಇದೆ, ಅದು ನೀನು ಬಂಧನವಾಗಿ ಕಾರಣ ಕೂಡ. ಅದಕ್ಕಾಗಿ ನಾವು ಏನು ಮಾಡಬೇಕಪ್ಪ ಅಂತ ಕೇಳಿದ್ರೆ, ಎದ್ದರೂ ಶಿವ ಅನ್ಬೇಕು, ಕೂತರೂ ಶಿವ ಅನ್ಬೇಕು, ಸಮ ಮಹಾತ್ಮರ ದರ್ಶನ ಪಡ್ಕೊಳ್ಳುವಂಥ ಭಾವನೆ ನಮ್ಮಲ್ಲಿ ಅಡಗಿರಬೇಕು ತೀರ್ಥ. ಅದಕ್ಕಾಗಿ ಬರೀ ತೀರ್ಥಗಳನ್ನು ಸ್ವೀಕರಿಸಲಾರದೆ ಮಹಾತ್ಮರ ಬೋಧವೇ ತೀರ್ಥ, ಮಹಾತ್ಮರ ನೋಟವೇ ತೀರ್ಥ, ಮಹಾತ್ಮರ ಪಾದ ಸ್ಪರ್ಶವೇ ತೀರ್ಥ, ಮಹಾತ್ಮರ ಸ್ಪರ್ಶವೇ ತೀರ್ಥ, ಮಹಾತ್ಮರ ಒಂದು ಪಾದವೇ ತೀರ್ಥ ಅಂತ ಭಾವನೆ ಇರಬೇಕು. ಒಂದು ಮಾತು ನೆನಪಾಗ್ತಾ ಇದೆ, ತೀರ್ಥ ಅಂದಲ್ಲಿ ಯಾರು ತಪ್ಪು ತಿಳ್ಕೊಬೇಡ. ಈ ಬಬಲಾದಿ ಮಠದಲ್ಲಿ ತೀರ್ಥಗಳು ಹೊರಗಿರ್ತೈತಿ, ಹೌದಾ? ಅಲ್ಲಿ ಜನ ಕೂಡಿದಷ್ಟು ನಮ್ಮಂಥ ಭಾವಗಳ ಸಮೀಪ ಯಾರು ಬರೋದು ಕಡಿಮೆ ಭಾಳ. ನಮ್ಮ ಆ ಶರಣ ಸಿಗುವುದಿಲ್ಲ, ನಮ್ಮಲ್ಲಿ ಆ ಶರಣ ಸಿಗುವುದಿಲ್ಲ, ಅದು ಗಾಂಜಾನು ಸಿಗುವುದಿಲ್ಲ, ಮತ್ತೇನೇನು ಸಿಗುವುದಿಲ್ಲ. ಇಲ್ಲಿ ನಮ್ಮ ಕಡೆ ಯಾರು ಬರೋದಿಲ್ಲ. ಒಬ್ಬ ಚರ್ಚ್ ಮಾಡಿದ, ಚರ್ಚ್ ಪ್ರಾರ್ಥನಾಕ ಅದು ಹೋಗ್ಬೇಕಾಯ್ತು ಅವ ಕ್ರಿಶ್ಚಿಯನ್ರೆಲ್ಲ. ಅವು ಏನು ಹೇಳಿದ್ರು ಕೂಡ ಪ್ರಾರ್ಥನಾಕ ಅವರಲ್ಲಿ ಹೋಗಲಿಲ್ಲ. ಹೋಗಲ್ಲ ಅಂತ ನಾವು ಏನು ಮಾಡಿದೆ ಅಂತಂದ್ರೆ, ಚರ್ಚ್ ಎದುರಿಗೆ ಒಂದು ಬ್ರ್ಯಾಂಡಿ ಅಂಗಡಿ ತೆಗೆದ. ಚರ್ಚ್ ಎದುರಿಗೆ ಒಂದು ಬ್ರ್ಯಾಂಡಿ ಅಂಗಡಿ ತೆಗೆದ. ಈ ಚರ್ಚಿಗೆ ಬಂದು ಅಲ್ಲಿ ಕುಡಿದು ಹೋಗಕತ್ತಿದ್ರು. ಇದು ಸರಿಯೇ? ಇದು ಯಥಾರ್ಥವೇ? ಇದಕ್ಕೆ ಯೋಗ್ಯ ಯಾರು ಅಂತಾರೆ? ಅಲ್ಲ, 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 ಯಾವ ಕಾಲಕ್ಕೂ ಅಲ್ಲ. ಅದಕ್ಕಾಗಿ ನಾವು ನಮ್ಮ ದೈನಂದಿನ ಕೃತಿಯೊಳಗೆ ಎದ್ದ ನಂತರ ಮನೆಗೆ ಮಾಡ್ತಕ್ಕಂಥ ವಿಚಾರ, ಮಾಡ್ತಕ್ಕಂಥ ಆಚಾರ, ಮಾಡ್ತಕ್ಕಂಥ ಒಂದು ಕೃತಿ, ಒಂದು ಇವೆಲ್ಲವನ್ನು ನಿರೀಕ್ಷೆ ಮಾಡಿಕೊಂಡು ನಮ್ಮ ಮಕ್ಕಳು ವಿಚಾರ ಮಾಡಬೇಕು. ಇವತ್ತು ಮಹಾತ್ಮ ದರ್ಶನ ಎಷ್ಟು ಪಡ್ಕೊಂಡಿನಿ, ಮಹಾತ್ಮರ ಎಷ್ಟು ಕೇಳೀನಿ, ಮಹಾತ್ಮರ ವಚನವನ್ನು ಎಷ್ಟು ಪಾಲಿಸೀನಿ, ಇವತ್ತು ಶರಣರ ವಚನ ಎಷ್ಟು ಕಂಠ ಮಾಡೀನಿ, ಅವರ ವಿಚಾರಕ್ಕೂ ನಿಮ್ಮ ಅಂತರ ಏನು ತೂಕ ಮಾಡೀನಿ, ಹೇಗೆ ಅಂತ ತೂಕ ವಿಚಾರ ಮಾಡೋದು. ಕೇವಲ ಕೇಳಿಬಿಡೋದಲ್ಲ, ವಿಚಾರ ಮಾಡಬೇಕು. ಒಂದು ಅಂಗಡಿಗೆ ಹೋದ್ರೆ ನೀವು ನೋಡುವ, ನೀವು ಅರಿಬೆ ಅಂಗಡಿ ಹೋಗ್ತೀರಿ, ಹೌದಾ? ಅವ ವ್ಯಾಪಾರಿ ಸೇಡಿ ನಿಮ್ಮದು 108 ಸೀರೆ ಅಂಗಡಿ ನಿಮ್ಮ ಮುಂದೆ ಒಗಿತಾನೆ, ಹೌದಾ? ಅವ ಬ್ಯಾಸರದ ಒಗಿತಾನೆ, ಹೌದಲ್ಲ? ಅದ್ರ ನೀವು ಒಂದು ತೊಗೊಂಡು ಹೋಗ್ರಿ ಸೀರೆ.
ಹೌದಾ? ಹೊಳ್ಳಿ ಅವ ಮಡಚಿಡ್ತಾನೆ. ಆ ಸೀರೆ ಹಾಕಿ ಅವ ಬೇಸರ ಮಾಡಕ್ಕೆ ಹೋಗುದಿಲ್ಲ, ಒಗದವ. ಒಂದನ್ನೇ ಯಾರು ಸೀರೆ ಹೌದಲ್ಲ, ಇನ್ನೊಂದಲ್ಲಿ ಬಿಡ್ತೀರ ಹೌದಲ್ಲ? ಹಾಂ, ನಿಮಗೆ ಯೋಗ್ಯ ಎನಿಸಿದ್ರೆ ಅದನ್ನು ಗ್ರಹಣ ಮಾಡ್ತೀರಿ, ನಿಮ್ಮ ಮನಸ್ಸಿಗೆ ಯೋಗ್ಯ ಇದ್ರೆ ಅದನ್ನು ಗ್ರಹಣ ಮಾಡ್ತೀರಿ. ಹಾಗೆ ಪಾರಮಾರ್ಥದಲ್ಲಿ ಕೂಡ ಅದೇ ವಿಚಾರ ನಮ್ಮಲ್ಲಿ ಬರಬೇಕಾಗುವಂಥದ್ದು. ಇದನ್ನು ಶರಣರು ಒಪ್ತಾ ಇದ್ದಾರೆ, ಇದನ್ನು ಶರಣರು ಮೆಚ್ತಾ ಇದ್ದಾರೆ. ಇದನ್ನ ಮಾತಿಗೆ ಅಕ್ಕಮಹಾದೇವಿ ಬಸವಣ್ಣವರಾಗಲಿ ಎಲ್ಲರೂ ಒಂದು ದೃಷ್ಟಿಯಿಂದ ನಮಗೆ ವಚನ ರೂಪದ ಬೋಧ ಮಾಡಿದ್ದಾರೆ. ಅಂಬಿಗರ ಚೌಡಯ್ಯನ ಮುಖಾಂತರ ಕೆಲವೊಂದು ವಿಚಾರಗಳಿವೆ. ಕೆಲವೊಂದು ಶರಣ ವಿಚಾರಗಳು ಒಂದು ಸಾಧಾರಣ ಅದಾವು, ಕೆಲವೊಂದು ಜಬರಿನೂ ಅದಾವು. ಮನುಷ್ಯ ಹೆಂಗದನಲ್ಲ ನೋಡಿ, ಮನುಷ್ಯ ಹೆಂಗದಾನ ಅಂತಂದ್ರೆ ಕುರಿಕಿಂತ ಕೆಟ್ಟದ ಅಂತಂದ. ಮನುಷ್ಯ ಕುರಿಕಿಂತ ಕೆಟ್ಟದ. ಹೆಂಗ್ರಿಪ್ಪ ನೀವು ಮನುಷ್ಯ ಜನ್ಮ ಶ್ರೇಷ್ಠ ಅಂತ ಹೇಳ್ತೀರಿ, ಮಾನವ ಶ್ರೇಷ್ಠ ಅಂತ ಹೇಳ್ತೀರಿ, ಕುರಿಗಿಂತ ಕೆಟ್ಟ ಮಾಡಕತ್ತೀರಲ್ಲ ನಮ್ಮನ ಅಂತಂದ್ರೆ. ಅಂದ್ರೆ ನಾವು ಇವತ್ತು ಬರುವ ಹೊತ್ತಿನಾಗ ಆ ಕುರಿ ಹಿಂಡು ಬಂತು, ಕುರಿ ಹಿಂಡು ಬಂತು. ಆ ಕುರಿ ಹಿಂಡನ್ನು ಸರ್ಸಾಕ ಅವನ ಕೈಯಾಗ ಇಟ್ಟೇ ಜಬರಿ ಇತ್ತು. ಆ ಜಬರಿಲೆ ಕುರಿಯನ್ನು ಮೊದಲು ಸರ್ಸಿದವ. ಸರಿದು ಮನುಷ್ಯ ವಾಣಿಕೆ ಆದರೂ ಸರ್ಸಂಗಿಲ್ಲ ಇವ. ಸರಿ ತಾನೇ ಅನ್ನೋದು ಕುರಿ ಪಾಡು ಏನು ಮನುಷ್ಯರ ಪಾಡಪ್ಪ? ಅದಕ್ಕಾಗಿ ಈ ನಾವು ಕೇವಲ ಹೊತ್ತು ಕಳೀತೀವಿ. ಎದ್ರಾಗ ಹೊತ್ತು ಕಳೀತೀವಪ್ಪ ಅಂತಂದ್ರೆ ಟಿವಿ ಒಳಗೆ ಕೂತು ಹೊತ್ತು ಕಳೀತೀವಿ, ಟಿವಿ ಮುಂದೆ ಹೊತ್ತು ಕಳೀತೀವಿ, ಹೌದಲ್ಲ? ಅದೇ ಈಗ ಹೆಂಗೆ ಟಿವಿಲಿ ಕೂತಿರಲ್ಲ, ಈಗೇನು ಟಿವಿಲಿ ಕೂತಿರಲ್ಲ, ಇದೇ ಟಿವಿ ಇದೆ ಮಹಾಪುರುಷ ನಾನು ಕೂತ್ರೆ, ಬೋಧನೆಯಲ್ಲಿ ಕೂತ್ರೆ, ಅನುಮತದಲ್ಲಿ ಕೂತ್ರೆ ಅದು ಎಷ್ಟು ನಿಮಗದು ಕಲ್ಯಾಣ ಆಗ್ತದೆ ಅನ್ನೋ ಮಾತು ವಿಚಾರ ಮಾಡಬೇಕಾಗ್ತದೆ. ಅದಕ್ಕಾಗಿ ಒಂದು ಇಟ್ಟುಕೊಂಡಂಥ ಈಗ ಅಂಬಿಗರ ಚೌಡಯ್ಯನ ಇದು ಮಾಡಿರಿ ನೀವು, ಹೌದಾ? ಅಂಬಿಗರ ಚೌಡಯ್ಯನ ವಚನಗಳನ್ನು ನೀವು ಪಠಣ ಮಾಡಬೇಕು. ಅಂಬಿಗರ ಚೌಡಯ್ಯ ಅಡಗಿದಂಥ ಅಮೃತವನ್ನು ವಿಚಾರ ಮಾಡಬೇಕು. ಅವನ ಇರುವಿಕೆಗೂ ನಮಗೆ ಏನಂತ ವಿಚಾರ ಮಾಡಬೇಕು, ಹೌದಾ? ಒಬ್ಬ ಸಾಮಾನ್ಯ ಕಾಯಕ ಮನುಷ್ಯ ಅವ. ಅವ ಬಸವಣ್ಣ ಕಡೆ ದೀಕ್ಷಾ ಆದಂಥ ಮನುಷ್ಯ, ಬಸವಣ್ಣ ಸೇವೆ ಮಾಡಿದಂಥ ಮನುಷ್ಯ. ಅವ ಆಗ ಹೋಗ್ಯಾನ, ಅವನ ಹೆಸರು ಇಂದಿಗೂ ನಿರ್ಬಾರದು ಉಳ್ದವ. ಯಾಕೆ ಉಳ್ದವ ಅಂತಂದ್ರೆ ಅವ ತೀರ್ಥ ಸ್ವರೂಪ, ಅವ ತೀರ್ಥ ಸ್ವರೂಪ, ಅವನ ನುಡಿ ತೀರ್ಥ ಸ್ವರೂಪ, ಅವನ ನಡೆ ತೀರ್ಥ ಸ್ವರೂಪ, ಅವನ ಕಾಯಕ ತೀರ್ಥ ಸ್ವರೂಪ, ಅವನ ಹೆಜ್ಜೆ ತೀರ್ಥ ಸ್ವರೂಪ. ಅದಕ್ಕೆ ಅವನ ಹೆಸರು ಇವತ್ತು ಪ್ರತಿಯೊಬ್ಬರು ನೆನೆಸಬೇಕಾಗಿದೆ. ನಿಜಗುಣ ಎಂದೇ ಹೋಗಿದ್ದಾರೆ, ನೆನೆಸಬೇಕಾಗಿದೆ. ನಮ್ಮ ಬಸವಣ್ಣ ಎಂದೇ ಹೋಗ್ಯಾನ, ನೆನೆಸಬೇಕಾಗಿದೆ. ಅಲ್ಲಮಪ್ರಭು ಎಂದೇ ಹೋಗಿದ್ದಾರೆ, ನೆನೆಸಬೇಕಾಗಿದೆ. ಮಹಾತ್ಮದ ಎಂದೇ ಹೋಗಿದ್ದಾರೆ, ನೆನೆಸಬೇಕಾಗಿದೆ. ಹೇಗೆ ಅದನ್ನು ನಾವು ವಿಚಾರ ಮಾಡ್ಕೊಂಡು ನಾವು ತಿಳ್ಕೊಂಡು ಹೋದರೆ ನಮ್ಮ ಜೀವನ ಕೂಡ ಪಾವನ ಆಗಲಿಕ್ಕೆ ಕಷ್ಟ ಅಲ್ಲ ಅನ್ನೋ ಮಾತನ್ನು ಲಕ್ಷೀಕರಿಸಬೇಕು. ಅದಕ್ಕಾಗಿ ನಮ್ಮ ನೋಟು ಸ್ವಚ್ಛ ಇರಬೇಕು, ನಮ್ಮದು ಕರಣ ಸ್ವಚ್ಛ ಇರಬೇಕು, ನಮ್ಮ ಮನಸ್ಸು ಸ್ವಚ್ಛ ಇರಬೇಕು, ಹೃದಯನೂ ಸ್ವಚ್ಛ ಇರಬೇಕು, ಅಂದರೆ ಕಾಯಕನೂ ಸ್ವಚ್ಛ ಇರಬೇಕು. ಅದಿದ್ದರೆ ಇಂದಿಲ್ಲ ನೀವು ತೀರ್ಥೀ ಕುರ್ವಂತಿ, ನೀವು ತೀರ್ಥಿ ಸ್ವರೂಪಗಳು ಆಗ್ತಾ ಇದ್ದೀರಿ. ಅದು ತೀರ್ಥಿ ಸ್ವರೂಪ ಆಗಬೇಕಾದ್ರೆ ಮಹಾತ್ಮ ಅನುಗ್ರಹ ಬೇಕು. ಅಂತಹ ಯೋಗ್ಯ ಅನುಗ್ರಹ, ಅಂಥ ಯೋಗ್ಯತೆ, ಅಂಥ ಶಕ್ತಿ ಯಾವ ಬಸವಾದಿ ಪ್ರಮಥರು ತಮ್ಮೆಲ್ಲರ ದಯಪಾಲಿಸಲಿ ಅಂತ ಹೇಳಿ ನನ್ನೇ ನಾಲ್ಕು ಮಾತುಗಳನ್ನು ಶ್ರೀ ಗುರುಪಾದ ಅರ್ಪಣೆ ಮಾಡಿ ಮುಕ್ತಾಯಗೊಳಿಸ್ತಾ ಇದ್ದೀನಿ.
ಹರಿ ಓಂ. ಸಾರ ಸಜ್ಜನರ ಸಂಗವ ಮಾಡುವುದು, ದೂರ ದುರ್ಜನರ ಸಂಘ ಬೇಡವಯ್ಯ. ಆವ ಹಾವಾದೊಡೇನು ವಿಷವೊಂದೇ, ಅಂತರಂಗ ಶುದ್ಧವಿಲ್ಲದವರ ಸಂಘ ಸಿಂಗಿ ಕಾಳಕೂಟ ವಿಷವೋ ಕೂಡಲ ಸಂಗಮ ದೇವ ಎಂಬ ಬಸವಣ್ಣನವರ ಮಾತಿನಂತೆ.